ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಎಲ್ಲರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳನ್ನ ಅರ್ಪಿಸ್ತಾ ರಾಮನ ಲಾಲಿಯ ಹಾಡನ್ನು ಹಾಡ್ತಾ ಇದ್ದೀನಿ. ಈ ಹಾಡನ್ನು ನಮ್ಮ ಅತ್ತೆ ಶಾರದಮ್ಮನವರು ಹಾಡ್ತಾಯಿದ್ರು. ಈಗ ಶಾರದಮ್ಮನವರು ಇಲ್ಲ, ಕಾಲವಾಗಿದ್ದಾರೆ. ಅವರ ನೆನಪಿನಲ್ಲಿ ಈ ಹಾಡನ್ನು ಹಾಡ್ತಾ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಬಂಧುಗಳೇ. ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಬ್ರಹ್ಮಾದಿಗಳು ಕ್ಷೀರ ಸಾಗರಕ್ಕೆ ಪೋಗಿ ಲಕ್ಷ್ಮೀನಾರಾಯಣರ ಚರಣಕ್ಕೆ ಎರಗಿ ಭೂಭಾರ ಹರಣವನ್ನು ಮಾಡಬೇಕೆನಲು ಧರೆಯೋಳು ಮನುಜನ ಅವತಾರವಾಗಿ ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಸೂರ್ಯವಂಶದ ರಾಜ ದಶರಥನು ಸಂತಾನವಾಗಬೇಕೆಂದು ಆಶಿಸಲು ಆಶ್ರಮಕ್ಕೆ ಹೋಗಿ ವಾಸಿಷ್ಠರನ್ನು ಕರೆಸಿ ಪುತ್ರಕಾಮೇಷ್ಟಿಯ ಯಜ್ಞ ಮಾಡಿಸಲು ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ.
ಪುತ್ರ ಕಾಮೇಷ್ಟಿಯ ಯಜ್ಞವದು ನಡೆಯೇ, ಯಜ್ಞೇಶ್ವರ ಬಂದು ಪಾಯಸವ ನೀಡೇ. ಸತಿಯರಿಗೆ ಇತ್ತನು ದಶರಥನು ಆಗ, ಗರ್ಭವನು ಧರಿಸಿದರು ಸುದತಿಯರು ಬೇಗ. ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಮೂರು ತಿಂಗಳಿಗೆ ಮೊಗ್ಗನ್ನು ಮುಡಿಸಿ, ಆರು ತಿಂಗಳಿಗೆ ಹೂಬಳೆಯನ್ನೇ ತೊಡಿಸಿ, ಎಂಟು ತಿಂಗಳಿಗೆ ಸೀಮಂತವನೆ ಮಾಡಿ ಸಂತೋಷ ಪಟ್ಟರು ಪುರಜನರು ಕೂಡಿ. ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಚೈತ್ರ ಶುದ್ಧ ನವಮಿ ಬುಧವಾರದಲ್ಲಿ ಶ್ರೀರಾಮ ಜನಿಸಿದ ಕೌಸಲ್ಯೆಯಲ್ಲಿ ಸಂತೋಷವಾಯಿತು ಅಯೋಧ್ಯೆಯಲ್ಲಿ. ಸೂರ್ಯಚಂದ್ರಾದಿಗಳು ಸ್ತುತಿಸಿದರಲ್ಲಿ. ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಜಾತಕರ್ಮವ ಮಾಡಿ ವಿಪ್ರರನೆ ಕರೆಸಿ ಪುಣ್ಯಾವರ್ಚನೆ ಮಾಡಿ ಮಂತ್ರ ಉಚ್ಚರಿಸಿ ಗುರುದಕ್ಷಿಣೆಯ ಕೊಟ್ಟು ಬ್ರಾಹ್ಮಣರ ಕರೆಸಿ ಸುರರೆಲ್ಲ ಪುಷ್ಪದ ಮಳೆಯನ್ನೇ ಸುರಿಸಿ. ಲಾಲಿ ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ.
ಚತುರ್ವೇದದ ನಾಲ್ಕು ಸರಪಳಿಗಳ ಮಾಡಿ ಚತುರ್ಲೋಕಾನಂದ ತೊಟ್ಟಿಲನೆ ಕಟ್ಟಿ ಚತುರ್ಮುಖ ಬ್ರಹ್ಮರು ಪುಟ್ಟಿದಾರೆಂದು ಯತಿ ಮುನಿಗಳು ಬಂದು ಪಾಡಿ ತೂಗಿದರು ಲಾಲಿ. ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಆಕಾಶವೇ ಮೇಲು ಮಂಟಪದ ಕಟ್ಟು ಬೇಕೆಂಬು ನಕ್ಷತ್ರ ಮಾಲೆಗಳ ಒಟ್ಟು ಮೂಲೋಕವನ್ನೆಲ್ಲ ನಿನ್ನಾತ್ಮದೊಳಗಿಟ್ಟು ಏಕಯ್ಯ ಪವಡಿಸಿದೇನುತ ತೂಗಿದರೋ ಲಾಲಿ. ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ನಾಮಕರಣವ ಮಾಡಿ ಸಂತೋಷ ಪಡುತ್ತಾ ಶ್ರೀರಾಮಚಂದ್ರನೆಂಬೆಸರನ್ನೇ ಇಡುತ್ತಾ ನಾಲ್ಕು ವೇದಗಳಿಂದ ಸ್ತುತಿಸಿ ಪೊಗಳುತ್ತಾ ಪುರಂದರ ವಿಠಲನ ಪಾಡಿ ತೂಗಿದರೋ ಲಾಲಿ. ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಲಾಲಿ ಪಾವನ ಚರಣ ಲಾಲಿ ಭವಹರಣ ಲಾಲಿ ಲಕ್ಷ್ಮೀ ರಮಣ ಲಾಲಿ ನಾಥ ಚರಣ ಲಾಲಿ. ಲಾಲಿ ಲಾಲಿ.
ಧನ್ಯವಾದಗಳು. ಈ ಹಾಡನ್ನು ನಮ್ಮ ಅತ್ತೆಯವರು ನನ್ನ ಮಕ್ಕಳಿಗನ ತೊಟ್ಟಲಲ್ಲಿ ತೂಗುವಾಗಲೆಲ್ಲ ಹೇಳ್ತಾಯಿದ್ರು, ಅದು ನೆನಪು ಬರುತ್ತೆ. ಈಗ ಅಮ್ಮ ಇಲ್ಲ. ಈ ಹಾಡನ್ನು ಈಗ ಅವರ ನೆನಪಿನಲ್ಲಿ ನಾನು ಹಾಡಿದೆ. ತಮ್ಮೆಲ್ರಿಗೂ ಶ್ರೀರಾಮ ಒಳ್ಳೆಯದನ್ನು ಮಾಡಲಿ, ಒಳ್ಳೆತನ್ನೇ ಮಾಡಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಬಂಧುಗಳೇ, ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಈ ವಿಡಿಯೋವನ್ನು ಮುಗಿಸ್ತೀನಿ. jai sri raam.